ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ರಾಜ್ಯಾದ್ಯಂತ ಸಕ್ಸಸ್ಫುಲ್ ಆಗಿದೆ. ಹೀಗಾಗಿ ಬೃಹತ್ ಮಟ್ಟದ ಕಾರ್ಯಕ್ರಮಗಳು, ಸಮಾವೇಶಗಳು ಕೂಡ ನಡೀತಾ ಇದೆ. ಜಾರಿ ಆಗೋ ಟೈಮಲ್ಲಿ ಸಾಕಷ್ಟು ಅನುಮಾನಗಳಿತ್ತು, ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಇವಾಗ ರಾಜ್ಯದ ಎಲ್ಲ ಜನರು ಕೂಡ ಇದರ ಅನುಕೂಲವನ್ನು ಪಡ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡೋದಕ್ಕೆ ಸಚಿವರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ ಏನು ಹೇಳ್ತಾರೆ ಅಂತ. ಸರ್, ಇವತ್ತು ಗ್ಯಾರಂಟಿ ಯೋಜನೆಗಳು ಎಲ್ಲ ಕಡೆ ಸಕ್ಸಸ್ ಆಗಿದೆ, ಸೊ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಇವತ್ತೊಂದು ಅನುಷ್ಠಾನದ ಸಮಾವೇಶವನ್ನ ಮಾಡ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್ ಗ್ಯಾರಂಟಿಗಳ ಬಗ್ಗೆ?
ಐದು ಗ್ಯಾರಂಟಿಗಳೇನು ನಾವು ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು, ಜಾರಿ ಮಾಡಿದ್ವಿ ಸಂಪೂರ್ಣವಾಗಿ. ಅದು ಇದರ ಎಲ್ಲ ಫಲಾನುಭವಿಗಳಿಗೆ ಸಿಕ್ಕಿದೆಯಾ ಇಲ್ವಾ ಅನ್ನೋದನ್ನು ವಿಚಾರ ವಿನಿಮಯ ಮಾಡೋದೇ ಈ ಗ್ಯಾರಂಟಿಗಳು ಇವತ್ತು ಫಲಪ್ರದವಾಗಿದೆ. ವಿಶೇಷವಾಗಿ ಸ್ವಯಂ ಪ್ರೇರಿತರಾಗಿ ಕೆಲವು ಮಹಿಳೆಯರು ಮಾತಾಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ನಮಗೆ ಮುಟ್ಟಿವೆ, ನಾವು ಸಂತಸದಿಂದಿದ್ದೀವಿ, ನಮ್ಮ ನೆಂಟರಿಷ್ಟರ ಮನೆಗೆ ಹೋಗ್ತೀವಿ, ತವ್ರ ಮನೆಗೆ ಹೋಗ್ತೀವಿ, ನಮಗೆ ಬಹಳ ಆನಂದವಾಗಿದೆ ಈ ಕಾರ್ಯಕ್ರಮಗಳಿಂದ ಅಂಥೇಳಿ ಹೇಳಿದ್ದಾರೆ.
ಸರ್, ಇವಾಗ ಎಲ್ಲ ಯೋಜನೆಗಳು ಕೂಡ ತುಂಬಾ ಅನುಕೂಲ ಆಗ್ತಾ ಇದೆ. ಎಕ್ಸಾಂಪಲ್ ಅಂದ್ರೆ ಶಕ್ತಿ ಯೋಜನೆ, ಎಷ್ಟೊಂದು ಜನ ಪೌರ ಕಾರ್ಮಿಕರು ಬಸ್ ಚಾರ್ಜಿಗೆ ದುಡ್ಡು ಕೊಡಬೇಕು ಅಂತ ನಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತೆ, ಅಂಥವ್ರು ಕೂಡ ಬಸ್ ಹತ್ತಿ ಹೋಗ್ತಾ ಇದ್ದಾರೆ. ಜೊತೆಗೆ ಕೆಲ್ಸಕ್ಕೆ ಹೋಗದೆ ಇಲ್ಲದೆ ಇರುವಂಥ ಮಹಿಳೆಯರು ಕೂಡ ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಈ ಥರದ್ದೆಲ್ಲ ನೋಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಸರ್ ನಿಮ್ಮ ಸರ್ಕಾರದ ಯೋಜನೆಗಳ ಬಗ್ಗೆ?
ಬಹಳ ಸಂತೋಷ ಆಗುತ್ತೆ. ಇದೇ ಇದೇ ಗಾಂಧೀಜಿಯವರ ಕನಸನ್ನು ನನಸು ಮಾಡೋದು. ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತೆಗೆದುಕೊಂಡು ಬರಬೇಕಾದ್ರೆ ಗಾಂಧೀಜಿಯವರು ಹೇಳಿದ ಮಾತು, ಯಾವುದೇ ಧರ್ಮ ವರ್ಗದವರಾಗಲಿ ಅವರೆಲ್ಲರೂ ಕೂಡ ಭಾರತೀಯರು, ಕಟ್ಟ ಕಡೆ ವ್ಯಕ್ತಿಗೆ ಸಾಮಾಜಿಕ ಶೈಕ್ಷಣಿಕ ಆರ್ ಆರ್ಥಿಕ ಸಮಾನತೆಯನ್ನು ಕಂಡಾಗ ಅದು ರಾಮರಾಜ್ಯ ಆಗ್ತದೆ ಅಂತ ಹೇಳಿದರು. ಆ ದೇಶದಲ್ಲಿ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇದಾಗಿ ಜಾರಿ ಮಾಡಿದೆ. ಕಟ್ಟ ಕಡೆ ವ್ಯಕ್ತಿಗೆ ಬೇಕಾಗಿರೋ ಮೂಲಭೂತ ಸೌಲಭ್ಯಗಳನ್ನು ಕೊಡುವಂಥದ್ದೇ ಐದು ಗ್ಯಾರಂಟಿಗಳು. ಅದು ಯಶಸ್ವಿಯಾಗಿದೆ, ಅದನ್ನು ತಾವೇ ಕಂಡಿದ್ದೀರಿ. ಮಹಿಳೆಯರು ಅವರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಇದನ್ನು ನಾವು ಐದು ವರ್ಷ ಕೂಡ ನಡೆಸ್ತೀವಿ. ಬಿ ಜೆ ಪಿಯವರು ರಾಮರ ಹೆಸರಲ್ಲಿ ದೇವರ ಹೆಸರಲ್ಲಿ ರಾಜಕೀಯ ಮಾಡೋದು ಬಿಟ್ಟು ಅಭಿವೃದ್ಧಿಯಾಗಿ ಮಾತಾಡಲಿ ಅಂಥೇಳಿ ಮನವಿ ಮಾಡ್ತೀನಿ.
ಸರ್, ಕಾರ್ಯಕ್ರಮದಲ್ಲಿ ನೀವು ಇನ್ನೊಂದು ಹೇಳಿದ್ರಿ, ಈ ಮನೆಗಳನ್ನ ಕೊಡ್ತೀವಿ, ಖಾಲಿ ಸೈಟ್ಗಳನ್ನ ಕೊಡ್ತೀವಿ ಅಂತ ಸರ್, ಅದು ಇನ್ನೊಂದು ಗ್ಯಾರಂಟಿನಾ?
ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಅಲ್ಲ ಮುಂದಿನ ದಿನಗಳಲ್ಲಿ ನಾನು ಜಿಲ್ಲಾಡಳಿತಕ್ಕೆ ಕೇಳಿದ್ದೇನೆ, ಯಾರಿಗೆ ಮನೆ ಇಲ್ಲ, ಯಾರಿಗೆ ಸೈಟ್ ಇಲ್ಲ, ಅದನ್ನೆಲ್ಲ ವಿಚಾರ ಮಾಡಿ ಕೊಡಬೇಕನ್ನೋ ಮಾತನ್ನು ಹೇಳಿದ್ದೇನೆ. ಆ ಕೆಲಸನೂ ಕೂಡ ಮಾಡ್ತೀವಿ.
ಇದಿಷ್ಟು ಸಚಿವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Soumya Haasan, B T V news, Bengaluru.